ಸೊ ಇವತ್ತು ಭೀಮಾ ಮೂವಿ ನೋಡಕ್ ಹೋಗಿದ್ದೆ ಫ್ರೆಂಡ್ಸ್ ಜೊತೆ. ಥಿಯೇಟರ್ ಒಳಗೆ ಹೋಗ್ತಿದ್ದಂಗೆ ತುಂಬಾ ಖುಷಿ ಆಯ್ತು ಇಷ್ಟು ಜನನ ನೋಡಿ. ಯಾಕಂತಂದ್ರೆ ತುಂಬಾ ದಿನ ಆದ್ಮೇಲೆ ಥಿಯೇಟರ್ ಮುಂದೆ ಇಷ್ಟು ಜನಗಳನ್ನ ನೋಡ್ತಿರೋದು. ಸೊ ಮೂವಿ ಬಗ್ಗೆ ಹೇಳೋದಾದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತಿನ ಯೂತ್ಸ್ ಯಾವ ತರ ದಾರಿ ತಪ್ತಿದ್ದಾರೆ, ಲೈಕ್ ಒಂದ್ ಕೆಟ್ಟ ಚಟಕ್ಕೆ, ಲೈಕ್ ಮಾದಕ ವಸ್ತುಗಳನ್ನ ಬಳಸಿ ಅನ್ನೋದನ್ನ ತೋರಿಸಿದ್ದಾರೆ. ಮ್ಯೂಸಿಕ್ ವೈಸ್ ಬಂದ್ರೆ ನಿಮಗೆ ಗೊತ್ತಿದಾವೆ, ಸಾಂಗ್ಸ್ ಆಲ್ರೆಡಿ ಸೂಪರ್ ಹಿಟ್ ಆಗಿದಾವೆ. ಥಿಯೇಟರ್ ಅಲ್ಲಿ ಕೇಳೋದು ಇನ್ನೂ ಜಾಸ್ತಿ ಮಜಾ ಇರುತ್ತೆ. ಸೊ ಹೋಗಿ ಮೂವಿ ನೋಡಿ, ಸೊ ಕನ್ನಡ ಸಿನಿಮಾನ ನೋಡಿ, ಬೆಳೆಸಿ ಉಳಿಸಿ. ಸೊ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಂದೊಳ್ಳೆ ಲೈಕ್ ಮೆಸೇಜ್ ಇರೋ ಸಿನಿಮಾ, ಲೈಕ್ ಯೂತ್ಸ್ ಎಲ್ಲ ನೋಡ್ಲೇಬೇಕು, ಹೋಗಿ ನೋಡಿ. ಹಲೋ ಗೈಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋಗಿದ್ರ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳ್ಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ಆಗ್ತಾರ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video. Narendra Bahubali ಕಿ ಜೈ <laughs> ಜೈ. ಜಗತ್ತಿನಲ್ಲೆಡೆ ಪ್ರಸಿದ್ಧಿಯಾದ ನಮ್ಮ ನರೇಂದ್ರ ಬಾಹುಬಲಿ ಮಂಜಣ್ಣ ಅಂತೆ. ನೋಡ್ರಿ, ಸುಮ್ನೆ ಏನ್ರಿ, ಒಂದೇನಂತಾರಲ್ಲ ಅದು ರೋಡ್ ರೋಲರ್ನೇ ಹೇಳ್ಕೊಂಡ್ ಹೊಂಟ ಅಣ್ಣ. ಎಷ್ಟು ಶಕ್ತಿ ಇರ್ಬೋದಂತ ನಮ್ಮ ಅಣ್ಣನ ಹತ್ರ ತಿಳ್ಕೊಳ್ರಿ. ಎಲ್ಲ ಕರೆಕ್ಟ್ ಐತ್ರಿ, ಆದ್ರೆ ಸ್ವಲ್ಪ ತಪ್ಪು ಏನಾಗೈತಪ್ಪ ಅಂತಂದ್ರೆ ಇಲ್ಲಿ ಅಲ್ಲಿ ನೋಡ್ರಿ, ಡ್ರೈವರ್ ಅಣ್ಣ ಅದನಲ್ಲ, ತಲೆ ಮೇಲೆ ಎತ್ತದು ತಳಗ್ ಹಾಕೋದು ಮಾಡ್ಬಿಟ್ಟನ, ಅದೇ ತಪ್ಪಾಗಿರೋದು. ರಿಯಲಿಸ್ಟಿಕ್ ಅನ್ಸ್ತೈತಿಲ್ಲ ಅಂತಲ್ಲ, ಆತ ಸ್ವಲ್ಪ ಹೊತ್ತು ತಲೆ ಬಗ್ಸ್ಕೊಂಡು ಕುಂತು ಬಿಟ್ಟಿದ್ರೆ, ಇಲ್ಲ ಅಂತಂದ್ರೆ ಈ ವಿಡಿಯೋ ಮಾಡ್ಬೇಕಾದ್ರೆ ಲೈಕ್ ವಿಡಿಯೋ ಸ್ವಲ್ಪ ಎಡಿಟ್ ಮಾಡಾದ್ರೂ ಹಾಕಿದ್ರೆ ಮಂಜಣ್ಣ ಇನ್ನೂ ರಿಯಲಿಸ್ಟಿಕ್ ಆಗಿರ್ತೈತಂತ ಲೈಕ್ ನನ್ನ ಅನಿಸಿಕೆ. ಸ್ವಲ್ಪ ತಲೆ ಎತ್ತಬಾರ್ದಾಗಿತ್ತು ಆತ ಡ್ರೈವರ್ ಅಷ್ಟೇ ಫ್ರೆಂಡ್ಸ್, ಅಲ್ವಾ?
ಅದು ನಿಜಾನೇ.
ಯಾರು ಗುರು ಕೊರಿಯೋಗ್ರಾಫರ್? ಯಾಕೆ ಫುಲ್ಲು ಲೈಕ್ ಏನು ಜೋಶೇ ಇಲ್ಲ ಹುಡ್ರ ಹತ್ರ, ಫುಲ್ಲು ಬ್ಯಾಸ್ರಲ್ಲಿಂದ ಮಾಡ್ತಿದ್ದಾರೆ ಅನ್ನೋಂಗೆ ಮಾಡ್ತಿದ್ದಾರೆ. ಯಾಕಂಗೆ? ಕೊರಿಯೋಗ್ರಾಫರ್ ಯಾರು ಫ್ರೆಂಡ್ಸ್ ಇದಕ್ಕೆ? ವೆಂಕಿ ಕ್ರೇಜಿ ಅಂತ ಯಾರು, ವೆಂಕಿ ಕ್ರೇಜಿ ಅಂತ ಹಾಕಿದ್ದಾರೆ ಯಾರು ಕಮೆಂಟ್. ಲೈಕ್ ನಮ್ಮ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇರ್ತಾವೆ. ಲೈಕ್ ಹೆಂಗಂತಂತಂದರೆ ಒಳ್ಳೆ ನಾವು ಮೈಕಲ್ ಜಾಕ್ಸನ್ನು, ಪ್ರಭುದೇವ ಅವ್ರ ಥರ ಕುಣಿತೀವಿ ಅಂತ ನಾವು ಅನ್ಕೊಂತಿರ್ತೀವಿ, ಬಟ್ ರಿಯಾಲಿಟಿ ಅದು ಹಿಂಗಿರುತ್ತೆ, ಹಿಂಗೆ ಕುಣಿತಿರ್ತೀವಿ. Wait for end.
ನಿಮ್ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದ್ಯಾ?
ಇಲ್ಲ ಕಣಕ್ಕ.
ಇಲ್ವಂತೆ. ಓ ನೋ, it's okay. ಹೊಸ ಆಕ್ಟಿವ್ ಕೋಲ್ಗೇಟ್ ನಲ್ಲಿ ಉಪ್ಪಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ದು?
ಬೈತದ
ಒಂದು ನಾನ್ ಕೇಳೋಕಿನ್ನ ಬಂದ್ಬಿಟ್ಟು ಒಂದು ಏಳೆಂಟು ಏಟ್ ಕೆರೆನಾಗ ಹೊಡೆದೋಗ್ಬಿಟ್ಟೆ ಬಂದು. ಅಪ್ಪ.
ಯಾಕೋ ಅದು ನಾಯಿ ಒಳ್ಳೆ ಮೂಡಲ್ಲಿ ಐತೆ, ಅದಕ್ಕೆ ಕಡ್ದಿಲ್ಲ. ಇಲ್ಲ ಅಂತಂದಿದ್ರೆ ಇಷ್ಟು ಹಿಂಸೆ ಕೊಟ್ರೆ, ನಮ್ಮ ಮನೆ ಹತ್ರ ಇರೋ ನಾಯಿಗಳಿಗೆ ಇಷ್ಟು ಹಿಂಸೆ ಕೊಟ್ರೆ ಸೀದಾ ಮಖಕ್ಕೆ ಹಿಂಗೆ ಎಗ್ರಿ ಕಡ್ದು ಬಿಡ್ತಿದ್ವು.
ನನ್ನ ಮೇಲೆ ಆಣೆ ಇಟ್ಟೇಳು.
ಅಂದ್ರೆ ಮುಂದಿನ ಒಂದು ಮದ್ವೆ ಆಗೋರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಮ್ಮ ಅಮ್ಮನ ಪಿಂಡ ಯಾರಿಗೆ ಅರ್ಥ ಆಯಿತು?
ಆರು ಕೋಟಿ ಕನ್ನಡ ಕನ್ನಡಿಗರೇ, ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ.
ಹೇಳು.
ಸಂಬಂಧಿಕರಲ್ಲಿ ಮದುವೆ ಆಗ್ಬೇಡ್ರಿ ನೀವು.
ಹ್ಮ್.
ಸಂಬಂಧಿಕರಲ್ಲಿ ಆದ್ರೆ ನಿಜವಾಗ್ಲೂ ನಿಮ್ ಮೂರ್ ಕಾಸು ಮರ್ಯಾದೆ ಇರಲ್ಲ.
ಹ್ಮ್.
ಸಂಬಂಧಿಕರಲ್ಲಿ ಮದುವೆ ಆಗ್ಬೇಡಿ ದಯವಿಟ್ಟು.
ಓಕೆ ಅಣ್ಣ.
ಅದ್ರಲ್ಲಿ ನೂರಕ್ಕೆ ಒಬ್ರು ಮಾತ್ರ ಚೆನ್ನಾಗಿ ನೋಡ್ಕೊಂತಾರೆ ಸಂಬಂಧಿಕರಲ್ಲಿ.
ಹ್ಮ್.
ಮಿಕ್ಕದವರೆಲ್ಲ ಸಂಬಂಧಿಕರು ಮಾವನಿಗೆ ಮರ್ಯಾದೆ ಕೊಡಲ್ಲ.
ಹ್ಮ್.
ಅದೇ ತರ ನಾನು ಓಪನ್ ಆಗಿ ಮಾತಾಡ್ತೀನಿ ಗುರು. ನಾ ಸಂಬಂಧಿಕರಲ್ಲಿ ಮದುವೆ ಆಗಿದ್ದಕ್ಕೆ ನನಗೆ ಈ ತರ ತೊಂದರೆ ಬಂದಿದ್ದು.
ಹ್ಮ್.
ತೊಂದರೆ ಕೊಟ್ಟಿದ್ರೆ ಅಂದ್ಬಿಟ್ಟು ನಾನು ತೊಂದರೆ ಅನುಭವಿಸಿಲ್ಲ.
ಹ್ಮ್.
ಇನ್ನ ಧೈರ್ಯವಾಗಿ ಎಂಜಾಯ್ ಮಾಡ್ತಾ ಇದೀನಿ ಗುರು, ಖುಷಿಯಾಗಿದ್ದೀನಿ.
ಹ್ಮ್.
ಯಾಕೆಲ್ಲ ಎಂಜಾಯ್ ಅಂದ್ರೆ ಹೊಟ್ಟೆ ತುಂಬ ಊಟ, ಕೈ ತುಂಬಾ ಕೆಲಸ, ಹೊಟ್ಟೆ ತುಂಬ ಊಟ ಗುರು.
ಹ್ಮ್. ಹ್ಮ್.
ನನ್ ಜೀವನ ಸೂಪರ್.
ಇದು ಕಾಮಿಡಿ ಇರ್ಬೋದು, ಬಟ್ ರಿಯಾಲಿಟಿ ಐತೆ ಫ್ರೆಂಡ್ಸ್. ಇದರಲ್ಲಿ ನಿನಗೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಐತಪ್ಪ ಅಂತ ಕೇಳಕ್ ಹೋಗ್ಬೇಡ್ರಿ. ಲೈಕ್ ಆಜು ಬಾಜು ನೋಡಿರ್ತೀವಲ್ಲ, ಲೈಕ್ ಹೊರಗೆ ಅಕ್ಕಪಕ್ಕ ಕೇಳಿರ್ತೀವಿ, ಇದೇ ಥರ ಹೇಳ್ತಿರ್ತಾರೆ ಒಬ್ರು. ಇದ್ರ ಪ್ರಕಾರ ಹೋದ್ರೆ ನಾನು ಮಂಜಣ್ಣನ ಸೈಡ್ ಸ್ಟ್ಯಾಂಡ್ ತೊಗೊಂತೀನಿ friends. My brain during exams.
ಓಕೆನಾ?
ಓಕೆ.
ಸದ್ಯಕ್ಕೆ ನಮಗೆ ಎನಿಮೀಸೇ ಜಾಸ್ತಿ.
ಹ್ಮ್
ಓಕೆನಾ?
ಶೆಡ್ಡಿಗೆ ಹೋಗೋಣ ಬಾ.
ಓಕೆನಾ?
ಕತ್ತೆ ಬಾಲ ಕುದುರೆ ಜುಟ್ಟು.
ಶಿವರಾಜ್ ಕುಮಾರ್ ಧನ್ವೀರ್ ಮಾಡಿದ್ರೆ, ದರ್ಶನ್ ಧನ್ವೀರ್ ಬಂದಿದೆ, ಅಧಿಪತಿ ಅಂತ ಮಾಡಿದ್ದೀನಿ.
ಹ್ಮ್.
ಹದಿನೈದು ಸಾವಿರ.
ಚಿಟ್ಟು.
ಓಕೆನಾ?
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ.
ಹೌದು, ನಮ್ಮ ತಲೆಗೆ ಇದೇ ಓಡ್ತವ್ರಿ, ಅದು ಏನು ಗೊತ್ತಿಲ್ರಿ. ಒಂದ್ ತಾಸು ಹೋದ್ರಿ ಕಷ್ಟಪಟ್ಟು ನಿಮಗೆ ಎರಡು ಪೇಜ್ ನೆನಪಿರಲ್ಲ. ಅದೇ ಒಂದು ಒಂದ್ ಐವತ್ತು ರೀಲ್ಸ್ ನೋಡಿರ್ರಿ, ಎಲ್ಲ ಅರ್ಥ ಆಗುತ್ತೆ ನಿಮಗೆ. ಲೈಕ್ ಯಾವ ರೀಲ್ ನೋಡಿದ್ದೆ, ಆ ರೀಲ್ನಾಗ ಆಕೆ ಏನು ಮಾಡಿದ್ಲು, ಈ ರೀಲ್ನಾಗ ಇವನ್ ಏನು ಮಾಡಿದ್ನ, ಪ್ರತಿಯೊಂದು ನೆನಪಿರುತ್ತೆ. ಯಾಕೆ ಹಂಗೆ ವರ್ಕ್ ಆಗುತ್ತೆ ಫ್ರೆಂಡ್ಸ್ ನಮ್ಮ ಬ್ರೈನ್ ಅಂತ? ಇಂಥವೆಲ್ಲ ಜಲ್ದಿ ನೆನ್ಪಿಟ್ಕೊಳ್ಳುತ್ತೆ, ಬಟ್ ಅಂಥವ್ ಯಾಕೆ ನೆನ್ಪಿಟ್ಕೊಳ್ಳಲ್ಲ?
ಕುಡಿತೀಯಾ? ಕುಡಿತೀನಿ. ಎಷ್ಟು ಕುಡಿತೀಯ? ನಂದೇ ರಕ್ಕಿದ್ರೆ ನೈಂಟಿ ಕುಡಿತೀನಿ.
ಹ್ಮ್.
ಕುಡ್ಸೋರಿದ್ರೆ ಬೆಳ್ಳತನ ಕುಡಿತೀನಿ.
ನಮ್ಮ ಫ್ರೆಂಡ್ಸ್ ಇದೆ ಹಣೆ ಬರ.
ಕುಡಿದ್ಮೇಲೆ ಊಟ? ನಾನು ಒಬ್ಬನೇ ಇದ್ರೆ ಮನೆಗೆ ಹೋಗಿ ಉಣ್ತೀನಿ, ಉಣ್ಸೋರಿದ್ರೆ ಮಟನೇ ಉಣ್ತೀನಿ.
ಹ್ಮ್.
ಕುಡಿಯಕ್ ಕುಂತಾಗ ನೀರು? ನಾನು ಒಬ್ಬನೇ ಇದ್ರೆ ಜಗ್ ನೀರು ಕುಡಿತೀನಿ, ಕುಡ್ಸೋರಿದ್ರೆ ಬಿಸ್ಲೇರಿ ನೀರೇ ಬೇಕು ನನಗೆ. ಕುಡಿಬೇಕಾದ್ರೆ ಸ್ನ್ಯಾಕ್ಸ್? ಒಬ್ಬನೇ ಇದ್ರೆ ಯಾವ ಕುಡ್ಸೋದಿದ್ರೆ ಫಿಶ್ ಬೇಕು.
ಉಪ್ಪಿನಕಾಯಿ?
ಅಲ್ಲಪ್ಪ, ದುಡಿಯೋದೈತೆ ದುಡ್ತೀನಿ, ಮಟನ್ ತಿಂತ್ನು, ಫುಲ್ ಬಾಟ್ಲಿ ಕುಡಿತ್ನು, ಎಲ್ಲ ಮನಿ ಮಟನ್ ಮಾಡ್ಕೊಂಡು ತಿಂದೆವಪ್ಪ.
ನಿಜವಾಗ್ಲೂ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಹೆಂಗೆ ಇರ್ತಾರಲ್ಲ, ನಾವು ಒಬ್ರೊಬ್ರು ಇದ್ದಾಗ ಅವ್ರು ಕುಡಿಯೋದೇ ಬೇರೆ. ಲೈಕ್ ಫ್ರೆಂಡ್ಸ್ ಜೊತೆ ಇದ್ದಾಗ ಯಾರಾದ್ರೂ ಪಾರ್ಟಿ ಕೊಡಿಸ್ತೀನಿ ಅಂತಂದಾಗ ಅವ್ರು ಹೇಳೋ ಬ್ರ್ಯಾಂಡ್ಸೇ ಬೇರೆ.
ಅಂಥವನು ಕೋಟಿಗೊಬ್ಬ ಕಣೋ.
ಸೋನುಗೆ ಕೈ ಕೊಟ್ಟ ಹುಡುಗ.
ಆ್ಯಂಡ್ ಬಂದು ಟೂ ಅವರ್ಸ್ ಆಗಿದೆ, ನಮ್ಮ ಹುಡುಗ ಇನ್ನೂ ಬೇರೆ ಬಂದಿಲ್ಲ. ನನಗೆ ಪಿತ್ತ ನೆತ್ತಿಗೆ ಇರ್ತೈತಿ ಯಾವಾಗ ಬರ್ತಾನೆ ಅಂತ. ನಾನು ಯಾವಾಗ ರೌಸ್ ಕೊಡ್ತೀನಿ ಅವನ ಬಾಯಿಂದ, ಯಾವಾಗ ಆ ಒಂದು ಎರಡು ಲೈನ್ನ ಕೇಳ್ತೀನಿ ಅಂತ ತುಂಬ ಎಕ್ಸೈಟ್ ಆಗ್ತಾ ಇದ್ದೀನಿ.
ರೌಸ್. ರೌಸ್.
ಸೊ ಎಲ್ಲಿದ್ದಾನೋ, ಏನು ಮಾಡ್ತಾವನೋ, I think ಕಾಗೆ ಗೀಗೆ ಆರಿಸ್ಬೋದಾ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಉಫ್.
ಏನಿದು ವ್ಲಾಗ?
ಇದು ಯಾರು ಬರೆದ ಕಥೆಯು?
ಹ್ಮ್
ನನಗಾಗಿ
ಎದಕ್ಕೆ ಕೆಡಿಸ್ತಿ ಬೇ ವಾರ್ಡ್, ಎದಕ್ಕೆ ಕೆಡ್ಸಕ್ಕುಂತೆ ಅಷ್ಟು ಚೆನ್ನಾಗಿರೋ ವಾರ್ಡ್ ಬಿದ್ದಿಗಿದ್ದಿ ಅವಯವ. ಏನಿದು ಏನಿದು ವ್ಲಾಗ ಏನು ಬಂದ ಅವ್ರ ಹುಡುಗ ಇಲ್ಲ ಏನು ಫ್ರೆಂಡ್ಸ್ ಇದು? ಫುಲ್ ವಿಡಿಯೋ ಇದ್ರೆ ಸ್ವಲ್ಪ ಲಿಂಕ್ ಹಿಂಗೆ ಕಳಿಸಿ ಫ್ರೆಂಡ್ಸ್, ನೋಡ್ತೀನಿ. ನೆಕ್ಸ್ಟ್ ವಿಡಿಯೋಕ್ಕೆ ಏನಾದರೂ ಬೇಕಾಗುತ್ತೆ. Wait for it. ಯಪ್ಪ,
ಅವರಿಗೆ ಅನಿಸಿದೆ ನಾನು ಮೋಸ ಹೋಗ್ಬಿಟ್ಟೆ ಅಂತ.
ಹಾಂ
ಆ ಮಿಲ್ಡ್ರು ಕೂಡ್ದೆ ಏನ್ ಗೊತ್ತು, ನಾನೇ ಒಂದ್ ಚಾನ್ಸ್ ಕೊಟ್ಟಿದ್ದೀನಂತ. ಬಚ್ಚ ಆಗಿದ್ದೀರಿ, ಹುಷಾರಾಗಿರಿ. ಇನ್ನೊಂದ್ಸಲ ನನ್ನ ತಟ್ಟೆಗೆ ಬರ್ಬೇಕಾದ್ರೆ ನಡ್ರಲ್ಲಿ ಕಚ್ಕಳ್ರ ಕಚ್ಕಳ್ರ ಕಚ್ಚಡ ನನ್ನ ಮಕ್ಕಳ್ರ.
ಮೋಸ್ಟ್ಲಿ ಶ್ರಾವಣ ಮಾಸ ಅಲ್ಲ, ಅದಕ್ಕೆ ಸುಮ್ಮನೆ ಬಿಟ್ಟ ಅಂತ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲ ಅಂದಿದ್ರೆ ಕಚ್ಚಕ್ ಪಚ್ಚಕ್ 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 ಅಷ್ಟೇ.
ಎಷ್ಟು ಜನ ಬಂದಿದ್ದೀರಪ್ಪ?
ಸಿವಿಲ್ ಇಂಜಿನಿಯರ್ ಓದಿದ್ದೇನೆ, ಕುರಿ ಮೇಯಿಸುತ್ತಿದ್ದೇನೆ.
ಸರ್ ನಾವು ಒಂದು ಹದಿನೈದು ಜನ ಇದ್ದೀವಿ.
ಹದಿನೈದು ಜನ.
ಹೌದು.
ಹ್ಞೂ ಹ್ಞೂ
ಅಲ್ಲ, ಒಂದ್ ನಿಮಿಷ, ಆರು ತಿಂಗಳಿಂದ ಹೆಂಗ್ರಿ ನಿಮ್ಮ ಬದುಕಿಗೆ?
ಬದುಕಿ ಅಂದ್ರೆ ಇನ್ನೇನ್ ಮಾಡೋಕ್ಕಾಗಲ್ಲ ಸರ್, ನಾವು ವಲಸೆ ಹೋಯ್ತೀವಲ್ಲ,
ಹಾ,
ಹ್ಞೂ ಹ್ಞೂ
ಅದರಿಂದ ಎಲ್ಲೆಲ್ಲೂ ಮೇವು ಸಿಗುತ್ತೋ ನಾವು ಅದರಿಂದ ಎಲ್ಲ ಊಟ ತಿಂಡಿ ನಾವು ಮರಿಗಳು ಮಾರ್ಕೊಂಡೆ ಮಾಡೋದು.
ಊಟ ತಿಂಡಿಗೆ ಒಂದ್ ಕುರಿ ಬೇಕಾದಾಗ ಮಾರ್ಕೋತೀರಾ, ಊಟ
ಹ್ಞೂ ಹ್ಞೂ
ಆ ಮರಿಗಳು ಚಿಕ್ಕ ಮರಿಗಳು ಮಾರೋದು, ಮಾರ್ಕೊಂಡು ಊಟ ಮಾಡೋದು.
ಮಾಡ್ಕೊಳ್ತೀರಾ? ನಿಮ್ಮ ಎಷ್ಟು ಕುರಿ ಇದೆ?
ಹ್ಞೂ ಹ್ಞೂ
ಸರ್ ನಮ್ದು ಟೋಟಲ್ ಮೂರು ಬ್ಯಾಚ್ ಇದೆ, ಅಲ್ಲಿ ಒಂದೂವರೆ ಸಾವಿರ.
ಹಾ, ಏ ಕೋಟೆ ಕುಳ ಗುರು ನೀನು.
ಒಂದೂವರೆ ಸಾವಿರ ಕುರಿ.
ಹಾಂ, ಒಂದೂವರೆ
ಆ
ಹ್ಞೂ ಹ್ಞೂ
ಸಾವಿರ ಇದೆ
ಒಂದ್ ಕುರಿ ಎಷ್ಟು ಬೆಲೆ ಬೀಳುತ್ತೆ?
ಸರ್. ಒಂದು ಫಿಫ್ಟೀನ್ ತೌಸಂಡ್.
ಹ್ಞೂ ಹ್ಞೂ ಹ್ಞೂ
ಫಿಫ್ಟೀನ್ ತೌಸಂಡ್. ಏನ್ ಓದಿದೀಯ ನೀನು?
Diploma civil.
Super, wow. ಹಾ, ಈಗ ಎಷ್ಟು ಕುರಿ ಇರೋದು ನಿಂದು?
ಒಂದೂವರೆ.
ಹಾ,
ಹ್ಞೂ ಹ್ಞೂ
ಇಲ್ಲಿ ನಮ್ದು ಒಂದು ತೌಸಂಡ್ ಇದೆ.
ತೌಸಂಡು. ಒಂದ್ ಸಾವಿರ ಇಂಟು ಹದಿನೈದು ಸಾವಿರ ಎಷ್ಟಾಯ್ತು? ಎಷ್ಟಾಯ್ತು ಹೇಳಂಗೇನೆ?
ಒಂದು ಒಂದೂವರೆ ಕೋಟಿ
ಅದಕ್ಕೆ ಕೋಟಿ ಕುಳ ಅಂದಿದ್ದು.
ಒಂದೂವರೆ ಕೋಟಿ
ಸರಿ ಸರ್.
ಏ ನೀನು ಸಿವಿಲ್ ಡಿಪ್ಲೊಮೊ ಮಾಡಿ ಕುರಿ ಕಾಯಕ್ ನಿನ್ಗೇನು ಅನ್ಸಲ್ವಾ?
ಹಾಂ ಸರ್, ಅದ್ರಲ್ಲಿ ಏನು ಏನು ಬೇಜಾರೇನಿಲ್ಲ,
ದುಡ್ಕೊಂಡು ತಿನ್ನಕ್ಕೇನು.
ಗ್ರೇಟ್ ಅಲ್ಲ
ಯಾಕಂದ್ರೆ ಈಗ ನಮ್ಗೆ ಸಂಪಾದನೆ ಎಲ್ಲಿ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್ ಅಲ್ವಾ.
ಅಲ್ವಾ?
ಈಗ ಬೇರೆ ಹತ್ರ ಹೋಗ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲ ನಾವು ಮಾಡೋ ಅಂಥದ್ದೇನಿಲ್ಲ.
ಎಸ್ ಎಸ್. ಹ್ಞೂ
ಈಗ ಹಿಂಗೆ ಹಾಂ
ಯಾಕೆ ಅಂದ್ರೆ ಎಷ್ಟೋ ಹುಡುಗರು ಸರ್ಟಿಫಿಕೇಟ್ ಇಟ್ಕೊಂಡು ಸೂತವ್ರೆ ನಾಯಿ ಸುತ್ತದಂಗೆ.
ಸರ್, ಈಗ ನನ್ನ ಫ್ರೆಂಡ್ಸೇ ಅವರೇ, ನನ್ನ ಫ್ರೆಂಡ್ಸೇ ಎಷ್ಟೊಂದ್ ಸತಿ I T I ಮಾಡೋರೆ, ಡಿಪ್ಲೊಮಾ ಮಾಡೋರೆ, ಡಿಗ್ರಿ ಮಾಡೋರೆ, ಅವ್ರಿಗೆ ಕೆಲಸನೇ ಸಿಗ್ತಾ ಇಲ್ಲ. ಈಗ I T ಕಂಪ್ನಿಲಿ ಕೊಡ್ತಾರೆ ಇಪ್ಪತ್ತು ಸಾವಿರ ಕೊಡ್ತಾರೆ, ಪಿ ಜಿಗೆ ಐದು ಸಾವಿರ.
ಹ್ಞೂ
ನಮ್ಗೆ ಇನ್ನೇನು ಸಿಗುತ್ತೆ ಸರ್ ಅಲ್ಲಿ? ಮನೇಲಿ ಅವ್ರ ಖರ್ಚು, ನಮ್ಮ ಪೆಟ್ರೋಲ್ ಅಂದ್ರೆ ಮುಗ್ದೋಯ್ತು.
ನಿಂಗ್ ಶೋಕಿ ಇಲ್ವಾ?
ಹ್ಞೂ
ನಮ್ ಶೋಕಿ ನಾವು ಮಾಡ್ತೀವಿ ಸರ್, ನಮ್ದು ಐತೆ, ಬುಲೆಟ್ ಐತೆ, ಎನ್ ಎಸ್ ಐತೆ, ಎಲ್ಲ
ಹಾ
<laughs>
ತರದ್ದು ಐತೆ ನಮ್ಗೆ.
ಹಾ.
ಊರ್ಗ್ ಹೋಯ್ತೀವಿ, ಶೋಕಿ ಮಾಡ್ತೀವಿ, ಬರ್ತೀವಿ.
ಬೆಂಕಿ ಅಲ್ಲ. ಬಟ್ ಇದು ಇದನ್ನು ಕಷ್ಟ ಫ್ರೆಂಡ್ಸ್, ಎಲ್ಲ ಮೇಯ್ಸ್ಕೊಂಬರೋದೆಲ್ಲ ಬಿಸ್ಲಾಗ ಹೋಗಿ ಅದು ಕಷ್ಟ. ಈ ಕಷ್ಟ ಇರ್ಲಾರ್ದಂಗೆ ಯಾವುದೇ ಫ್ರೆಂಡ್ಸ್ ದುಡಿಯೋದು ಹೇಳಿ. ಅಷ್ಟು ಸುಲಭವಾಗಿ ಬಂದ್ಬಿಡುತ್ತೆ ಅಂತಂತಂದ್ರೆ ಸುಲಭವಾಗಿ ಹೋಗ್ಬಿಡುತ್ತೆ ಅದು. ಹೌದು, ನಾನು ಯಾಕೆ ಹಿಂಗೆ ಮೋಟಿವೇಶನ್ ಎಲ್ಲ ಪುಂಗಕ್ಕೊಂತೀನಿ. ಸಾರಿ ಫ್ರೆಂಡ್ಸ್, ಸಾರಿ.
ಏನ್ ಫಿಲಾಸಫಿ ನಿಂದು?
ಮೋಟಿವೇಶನ್ಗೆ ಅಂತಲೇ ಬೇರೆ ಚಾನಲ್ ಅದಾವಲ್ಲ. Sorry friends, sorry.
ಡಮ್ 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 ಠಾಮ್ ಡಮ್ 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 ಠಾಮ್ ಗಡ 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 ಡಕ್ಕು ಗೊಟ್ರ ಗೊಟ್ರ ಗಡ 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 ಡಕ್ಕು ಗೊಟ್ರ ಗೊಟ್ರ ಠಾಮ್.
ಅವರೆಕಾಳು ಅಲಸಂದೆ ಕಾಳು ರಾತ್ರಿ ತಿಂದಾಗಂತೆ. ಢಾ. ಹ್ಞೂ
ಬಡ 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 ಬಡ.
ಅಣ್ಣ ಏನು ಗೊತ್ತಾ, ಅದು ಸಟ್ಪಟ್ ಡುಡು ಬಂದನಲ್ಲ, ಅದು ಫೇಮಸ್ ಆಗೈತಿ. ಅದಕ್ಕೆ ಮತ್ತೆ ಅಂಥವೇನಾದ್ರೂ ಈ ಥರ ಮಾಡಕ್ಕೆ ಹೋದ್ರೆ ಫೇಮಸ್ ಆಗ್ಬೋದೇನೋ ಅಂತ. <laughs> ಎಲ್ಲ ಆಗಲ್ಲ ಅಣ್ಣ, ತಲೆಗಿಟ್ಕ. ಅದೇನೋ ಒಂದು ಸಾಂಗ್ ಆಡಿದ್ನಲ್ಲ ಫ್ರೆಂಡ್ಸ್, ಅದು ಯಾವುದೋ ಒಂದು ಚೆನ್ನಾಗಿ ಆಡಿದ್ದ ಅಂತಂದೇಳಿ ರಿವ್ಯೂ ಎಲ್ಲ ಮಾಡಿದ್ವಲ್ಲ, ಅವರಿಗೆ ಪಾಪ ಏನೋ ಅಂದಾನ, ಕರ್ಕೊಂಡೋಗಿ ಆಡಿಸ್ದವ್ರಿಗೆ ಏನೋ ಅಂದಾನ, ಅದಕ್ಕೆ ಅವ್ರು ರಿಯಾಲಿಟಿ ಹಾಕ್ಯಾರಲ್ಲ. ಅಣ್ಣನ ವೋಕಲ್ಸ್ ಹಿಂಗೆ ಕ್ರಿಂಜ ಐತಿ, ಬಟ್ ಅವ್ರೇನೋ ಆಟೋ ಟೂನ್ ಹಾಕಿ ಏನೋ ಚೆನ್ನಾಗಿ ಮಾಡ್ಯಾರ, ಅವ್ರಿಗೆ ಏನೋ ಅಂದ್ಬಿಟ್ಟನಪ್ಪ ಈತ. ಅದು ದೊಡ್ಡ ಟ್ವಿಸ್ಟ್ ಆಗೈತಲ್ಲ ಏನೋ ಒಂದು ಅನ್ಕಂಡೆ ನಾನು, ಇಷ್ಟು ಜಲ್ದಿ ಇಷ್ಟು ಚೆನ್ನಾಗಿ ಹೆಂಗೆ ಈತಂದು ವಾಯ್ಸ್ ಬಂದ್ಬಿಡುತ್ತೆ ಇಷ್ಟು ಜಲ್ದಿ ಅಂತ. ಬಟ್ ಅದು ರಿಯಾಲಿಟಿನೇ ಬೇರೆ ಐತಿ, ಗೊತ್ತಾಯ್ತಾ ಫ್ರೆಂಡ್ಸ್? ಅಷ್ಟೇ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ವಿಡಿಯೋ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ತಾ ಇರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.